ವೀಕ್ಷಕರೇ, ವಾರದಲ್ಲಿ ಒಮ್ಮೆ ಆದರೂ ಈ ರೀತಿ ದೋಸೆ ಮಾಡ್ಕೊಂಡು ತಿಂದರೆ ನಿಮ್ಮ ಆರೋಗ್ಯ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಗ್ಯಾಸ್ಟ್ರಿಕ್ಕು ಮತ್ತು ಎದೆ ಉರಿ ಈ ರೀತಿ ಏನೂ ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕೆಲವರೆಲ್ಲ ದೋಸೆ ಇಡ್ಲಿ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಯಾಕೆಂದರೆ ಎಣ್ಣೆ ಇರುತ್ತೆ ಮತ್ತು ಎದೆಯಲ್ಲಿ ಉರಿಯುತ್ತೆ, ನನ್ನ ಹೊಟ್ಟೆಯಲ್ಲಿ ಉರಿಯುತ್ತೆ ಅನ್ನೋರು ಇರ್ತಾರೆ. ಆದರೆ ಡಯಟ್ ಮಾಡೋರು, ಏನಾದರೂ ಆರೋಗ್ಯ ಸಮಸ್ಯೆ ಇರೋರು ಎಲ್ಲರೂ ಸಹ ಈ ದೋಸೆನ ಮಾಡ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಇದು ಮಾಡೋದು ಹೇಗೆ, ಬೇಕಾಗಿರೋ ಪದಾರ್ಥಗಳು ಏನು ಅಂತ ನೋಡ್ಕೊಳ್ಳೋಣ. ಅಕ್ಕಿ ನಾನಿಲ್ಲಿ ಒಂದು 2 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅಳತೆ ಪ್ರಕಾರ ತೋರಿಸ್ತಾ ಇದ್ದೀನಿ. ಹಾಗೂ ಅವಲಕ್ಕಿ 1 ಕಪ್ಪಷ್ಟು, ಹೆಸರು ಕಾಳು ಹೆಸರು ಬೇಳೆ 1 ಕಪ್ಪು, ಹಾಗೂ ಉದ್ದಿನಬೇಳೆ 1 ಕಪ್ಪು, ಕಡಲೆಬೇಳೆ ಅದು ಸಹ 1 ಕಪ್ಪು, ತೊಗರಿಬೇಳೆ ಇದು ಸಹ 1 ಕಪ್ಪಷ್ಟು ತಗೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ ನಾನು. ಈಗ ಮೆಂತ್ಯ ಕಾಳು ಸಹ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಇದೆಲ್ಲ ಸಹ ನಮಗೆ ಸಾಕಾಗುತ್ತೆ. ಬೇಕಂದರೆ ನಿಮ್ಮ ಮನೇಲಿ ಎಷ್ಟು ಥರ ಕಾಳು ಸಾಧ್ಯ ಇದೆ ಅಷ್ಟನ್ನು ಸಹ ಸೇರಿಸ್ಕೋಬೋದು. ದೋಸೆ ಅನ್ನೋದು ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇಡ್ಲಿ, ದೋಸೆ ಹಾಗೂ ಆಂಬೊಡೆ ಎಲ್ಲನೂ ಸಹ ಮಾಡ್ಕೋಬೋದು. ಇದೆಲ್ಲನೂ ಸಹ ಈಗ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಒಂದು 4-5 ಸಲ ವಾಶ್ ಮಾಡಿಕೊಂಡ್ರೆ ದೋಸೆ ಅನ್ನೋದು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇದು ನಾವು ಒಂದು 4 ಅವರ್ ನೆನೆಸಿದ್ರೆ ಸಾಕು. ಇದನ್ನು ರುಬ್ಬಿಟ್ಕೊಂಡು ಮತ್ತೆ ರುಬ್ಬಿದ ಒಂದು 4 ಅವರ್ ಆದಮೇಲೆ ಉಯ್ಕೊಂಡ್ರು ಸಾಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಅಷ್ಟೊತ್ತು ಕಾಯೋಕ್ಕಾಗಲ್ಲ ಅನ್ನೋರು ಹಿಂದೆನೂ ಸಹ ದೋಸೆ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ಹುಳಿ ಬರಬೇಕು ಅಂಥದ್ದೇನೂ ಇಲ್ಲ, ಆದರೆ ಹುಳಿ ಬರೋವರೆಗೂ ಕಾದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ದೋಸೆ ಅನ್ನೋದು. ನೋಡಿದ್ರಲ್ಲ, ಈಗ ಇದೆಲ್ಲ ಸಹ ಚೆನ್ನಾಗಿ ನೆಂದಿದೆ ಒಂದು 4 ಅವರ್ ಆದಮೇಲೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪನ್ನು ಸಹ ಇದೇ ಟೈಮಲ್ಲಿ ಸೇರಿಸ್ಕೋಬೇಕು. ಸೋಡಾ ಹಾಗೂ ಉಪ್ಪು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ ಆದರೆ ಸಾಕಾಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಗೆ ನಾವು ಇದನ್ನು ತೆಗೆದಿಕ್ಕೋಬೇಕು. ಈ ರೀತಿ ಒಂದು 4-5 ಸಲ ನಾವು ರುಬ್ಕೋಬೇಕಾಗುತ್ತೆ. ಗ್ರೈಂಡರ್ ಇರೋರು ಒಂದೇ ಸಲಿಗೆ ರುಬ್ಕೋಬೋದು. ಈ ರೀತಿ ಎಲ್ಲನೂ ಸಹ ರುಬ್ಬಿ ಪ್ಲೇಟ್ ಮುಚ್ಚಿಡಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ನಮಗೆ ಈ ರೀತಿ ಚೆನ್ನಾಗಿ ನೊರೆ ಬಂದಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇದನ್ನೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ಮತ್ತೊಮ್ಮೆ ಇದನ್ನು ಇಡ್ಲಿ ಮಾಡೋರು ಬೆಳಗ್ಗೆನೂ ಸಹ ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾನ ಹಾಕ್ಕೋಬೋದು. ಬೇಡ ಅನ್ನೋರು ಏನೂ ತೊಂದರೆ ಇಲ್ಲ, ಹಾಗೇನೂ ಸಹ ಮಾಡ್ಕೊಬೋದು. ಇಡ್ಲಿ ಅಂತೂ ತುಂಬ ಸ್ಮೂತಾಗಿ ಬರುತ್ತೆ. ನಾನು ಇದರಲ್ಲಿ ಇಡ್ಲಿ ಹಾಗೂ ದೋಸೆ ಎರಡನ್ನೂ ಸಹ ಮಾಡಿದ್ದೀನಿ. ನೋಡಿದ್ರಲ್ಲ ಇಡ್ಲಿ ಅನ್ನೋದು ಎಷ್ಟು ಸ್ಮೂತಾಗಿದೆ ಅಂತ. ನಾನೀಗ ದೋಸೆನ ಮಾಡ್ತಾಯಿದ್ದೀನಿ. ಇದರಲ್ಲಿ ಸಾಮಾನ್ಯವಾಗಿ ದೋಸೆ ಮಾಡಿದ್ರೆ ಇನ್ನೂ ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಸೇರಿಸಿ ಮಾಡ್ಕೊತೀವಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನೀಗ ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿ ಒಂದು ತವಾನ ಇಟ್ಟು ಅದು ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿಲಿ ನಾವು ಅದನ್ನು ಚೆನ್ನಾಗಿ ತಿಕ್ಕಬೇಕು. ಆವಾಗ ನಮಗೆ ದೋಸೆ ಅನ್ನೋದು ಚೆನ್ನಾಗಿ ಬರುತ್ತೆ, ತಳ ಅಂಟೋದಿಲ್ಲ, ದೋಸೆ ಅನ್ನೋದು ಹೆಂಚಿಗೆ ಕಚ್ಕೊಳ್ಳೋದಿಲ್ಲ. ಈ ರೀತಿ ಚೆನ್ನಾಗಿ ಎರಡು ಸೈಡು ಸಹ ನಾವು ಮೀಡಿಯಮ್ ಉರಿಯಲ್ಲಿ ದೋಸೆ ಅನ್ನೋದನ್ನು ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ದೋಸೆ ಎರಡು ದೋಸೆ ತಿನ್ನೋರು ಒಂದು 3 ದೋಸೆ ತಿಂತಾರೆ, ಅಥವಾ 3 ದೋಸೆ ತಿನ್ನೋರು 4 ದೋಸೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆರೋಗ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ದೋಸೆ ಅಕ್ಕಿ ಉದ್ದಿನ ಬೇಳೆಲೇ ನೀವು ಸಾಮಾನ್ಯವಾಗಿ ಮಾಡ್ಕೊತಿರ್ತೀರ. ಈ ರೀತಿ ಎಲ್ಲ ಕಾಳುಗಳ್ನ ಸೇರಿಸಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ಸಹ ಚೆನ್ನಾಗಿರುತ್ತೆ. ಯಾರಾದರೂ ಡಯಟ್ ಮಾಡೋರಿದ್ದರೆ ಅವ್ರಿಗೂ ಸಹ ಇದು ತುಂಬ ಚೆನ್ನಾಗಿರುತ್ತೆ. ಇನ್ನು ತೆಂಗಿನಕಾಯಿ ಚಟ್ನಿ ಜೊತೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಮಾಡ್ಕೊಬೋದು ಈಸಿಯಾಗಿ ಅಂತ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.